ವಿಶ್ವ ಕುಟುಂಬ ದಿನವನ್ನ ಯಾವಾಗ ಆಚರಿಸ್ತಾರೆ? 2025ರ ಜಾಗತಿಕ ಕುಟುಂಬ ದಿನವನ್ನು ಏನೆಂದು ಕರೆಯಲಾಗುತ್ತದೆ? ಜಾಗತಿಕ ಕುಟುಂಬ ದಿನವನ್ನು ಆರಂಭಿಸಿದವರು ಯಾರು? ಈ ದಿನದ ಉದ್ದೇಶಗಳೇನು? ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರತಿ ವರ್ಷ ಮೇ 15ರಂದು ವಿಶ್ವ ಕುಟುಂಬ ದಿನವನ್ನ ಆಚರಣೆ ಮಾಡ್ತಾರೆ. ಇದನ್ನ ಇಂಗ್ಲಿಷಲ್ಲಿ ಇಂಟರ್ನ್ಯಾಷನಲ್ ಡೇ ಆಫ್ ಫ್ಯಾಮಿಲೀಸ್ ಅಂತ ಹೇಳ್ತಾರೆ. ವಿಶ್ವದಾದ್ಯಂತ ವಿಶ್ವ ಕುಟುಂಬ ದಿನವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂತಹ ಈ ಸಂದರ್ಭದಲ್ಲಿ ವಿಶ್ವ ಕುಟುಂಬ ದಿನದ ಉದ್ದೇಶವೇನು ತಿಳಿದುಕೊಳ್ಳೋಣ. ಈ ದಿನವನ್ನು ಸಂಯುಕ್ತ ರಾಷ್ಟ್ರ ಸಂಸ್ಥೆ ಅಂದ್ರೆ ಯುನೈಟೆಡ್ ನೇಷನ್ಸ್ 1993ರಲ್ಲಿ ಘೋಷಿಸಿತು. ಈ ಆಚರಣೆಯ ಮುಖ್ಯ ಉದ್ದೇಶ ಏನು ಅಂದ್ರೆ ಕುಟುಂಬದ ಮಹತ್ವವನ್ನ ಎತ್ತಿ ತೋರಿಸುವಂತಹದ್ದು ಅಥವಾ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು. ಪ್ರತಿ ವರ್ಷ ವಿಭಿನ್ನ ಥೀಮ್ನೊಂದಿಗೆ ಈ ದಿನವನ್ನ ಆಚರಣೆ ಮಾಡ್ತಾರೆ. ಈ ದಿನದ ಥೀಮ್ ಅಂದ್ರೆ 2025ರ ಜಾಗತಿಕ ಕುಟುಂಬ ದಿನವನ್ನ ವಿಶ್ವ ಶಾಂತಿ ದಿನ ಅಂತ ಕೂಡ ಆಚರಿಸಲಾಗ್ತಾ ಇದೆ. ಈ ದಿನವನ್ನ ಶಾಲೆ ಕಾಲೇಜುಗಳಲ್ಲಿ ಕ್ವಿಜ್, ಚಿತ್ರಕಲಾ ಸ್ಪರ್ಧೆಗಳ ಮೂಲಕ ಆಚರಿಸಲಾಗುತ್ತೆ. ಈ ದಿನ ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು, ಸಾಮಾಜಿಕ ಜಾಲತಾಣಗಳಲ್ಲಿ ಕುಟುಂಬದ ಬಗ್ಗೆ ಪ್ರೀತಿ ಭಾವ ವ್ಯಕ್ತಪಡಿಸುವ ಮೂಲಕ ಕುಟುಂಬದಲ್ಲಿ ಪ್ರೀತಿ, ಗೌರವ ಹಾಗೂ ಸಹಕಾರದ ಬಾಂಧವ್ಯ ಬಲಪಡಿಸುವಂತಹದ್ದು ಈ ದಿನದ ಉದ್ದೇಶ. ಅಥವಾ ವಸುದೈವ ಕುಟುಂಬಕಂ ಅಂದ್ರೆ ವಿಶ್ವವೇ ಒಂದು ಕುಟುಂಬ, ಅದರಲ್ಲಿ ಮನೆಯೇ ಮೊದಲ ಪಾಠಶಾಲೆ. ಕುಟುಂಬದಿಂದಲೇ ವ್ಯಕ್ತಿ ಸಂಸ್ಕಾರ, ಪ್ರೀತಿ, ಹೊಂದಾಣಿಕೆಯನ್ನ ಕಲಿತಾನೆ. ನೋವಿರಲಿ ನಲಿವಿರಲಿ ಕುಟುಂಬದ ಸದಸ್ಯರ ಜೊತೆ ಇರ್ತಾನೆ. ಕುಟುಂಬದ ಮಹತ್ವ ಮರೆಯಬಾರದು. ಜಾಗತಿಕ ಕುಟುಂಬ ದಿನವನ್ನ ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯ ಮುಖಾಂತರ ಪ್ರಾರಂಭಿಸಿತು. ಪ್ರತಿಯೊಬ್ಬರ ಜೀವನದಲ್ಲಿ ಕುಟುಂಬ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಕುಟುಂಬ ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತದೆ, ವಿಶ್ವ ಚೆನ್ನಾಗಿರುತ್ತದೆ. ಆದ್ದರಿಂದ ಕುಟುಂಬಕ್ಕೆ ನಾವು ತುಂಬಾನೇ ಮಹತ್ವವನ್ನ ಕೊಡ್ತೀವಿ, ಕೊಡ್ಬೇಕು ಕೂಡ. ಇಂದು ವಿಶ್ವ ಕುಟುಂಬ ದಿನ, ಇಂಟರ್ನ್ಯಾಷನಲ್ ಡೇ ಆಫ್ ಫ್ಯಾಮಿಲೀಸ್. ಈ ದಿನವನ್ನ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ಕೊಳ್ತಾ ಬಂದಿದ್ವಿ. ಅದು ಯಾವಾಗ ಅಂದ್ರೆ ಮೇ 15ರಂದು. ಇನ್ನು ಈ ದಿನದ ಮುಖ್ಯ ಉದ್ದೇಶ ಅಂದ್ರೆ ಕುಟುಂಬದ ಮಹತ್ವವನ್ನ ಎತ್ತಿ ತೋರಿಸುವುದು. ಯಾಕೆಂದ್ರೆ ಕುಟುಂಬ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗುತ್ತೆ. ಆ ಕಾರಣಕ್ಕೆ ಕುಟುಂಬದ ಮಹತ್ವವನ್ನ ಎತ್ತಿ ತೋರಿಸ್ಬೇಕಂದ್ರೆ ನಾವು ಏನೆಲ್ಲ ಮಾಡಬೇಕು? ಕುಟುಂಬದ ಸದಸ್ಯರೊಂದಿಗೆ ಆ ದಿನವನ್ನ ಕಳೆಯುವುದು, ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕುಟುಂಬದ ಬಗ್ಗೆ ತಮ್ಮ ಒಳ್ಳೆಯ ಅಭಿಪ್ರಾಯಗಳನ್ನ ಹಂಚಿಕೊಳ್ಳುವುದು. ಇದರಿಂದ ಕೂಡ ಒಂದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದಂತೆ ಆಗುತ್ತೆ. ಪ್ರತಿ ವರ್ಷ ಕೂಡ ಈ ಒಂದು ಕುಟುಂಬ ದಿನವನ್ನ ವಿಭಿನ್ನ ಥೀಮ್ನೊಂದಿಗೆ ಕೂಡ ಆಚರಣೆ ಮಾಡಿಕೊಂಡು ಬರ್ತಾರೆ. ಪ್ರತಿ ವರ್ಷ ಕೂಡ ಒಂದೊಂದು ಥೀಮ್ ಅನ್ನ ಇಟ್ಕೊಂಡು ಆ ಮುಖಾಂತರನೇ ಈ ಕುಟುಂಬ ದಿನವನ್ನ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಕುಟುಂಬ ದಿನವನ್ನ ವಿಶ್ವ ಶಾಂತಿಯ ದಿನ ಅಂತ ಕೂಡ ಆಚರಣೆ ಮಾಡ್ತಾರೆ. ಯಾಕೆಂದ್ರೆ ಕುಟುಂಬದಲ್ಲಿ ಶಾಂತಿ ನೆಲೆಸಿದ್ರೆ ತಾನೇ ದೇಶ ಶಾಂತಿಯುತವಾಗಿರೋದಕ್ಕೆ ಸಾಧ್ಯ. ಕುಟುಂಬದಲ್ಲೇನೆ ಅಶಾಂತಿ ಇದ್ರೆ ಆ ದೇಶ ಯಾವ ರೀತಿಯಾಗಿ ಶಾಂತಿಯನ್ನ ಕಾಪಾಡೋದಕ್ಕೆ ಸಾಧ್ಯ? ಆ ಕಾರಣಕ್ಕೇನೆ ವಿಶ್ವ ಶಾಂತಿಯ ದಿನ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಈ ದಿನವನ್ನ ನಾವು ಎಲ್ಲೆಲ್ಲಿ ಆಚರಣೆ ಮಾಡ್ತೀವಿ ಅಂದ್ರೆ, ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲಿ ಕೂಡ ಈ ಕುಟುಂಬ ದಿನವನ್ನ ಆಚರಣೆ ಮಾಡಿ ಆ ಒಂದು ದಿನದ ಮಹತ್ವವನ್ನ ತಿಳಿಸ್. ಸ್ನೇಹಿತರೆ, ನಾವೆಲ್ಲ ನೋಡ್ತಾ ಇದ್ದಂಗೆ ಭಾರತದಲ್ಲಿ ವಿಭಕ್ತಿ ಕುಟುಂಬಗಳು ಇದ್ವು. ಆದ್ರೆ ಈಗೆಲ್ಲ ಅವಿಭಕ್ತ ಕುಟುಂಬಗಳು ಆಗಿದಾವೆ. ಅವಿಭಕ್ತ ಕುಟುಂಬಗಳಲ್ಲಿ ತಂದೆ, ತಾಯಿ, ಮಕ್ಕಳು ಮಾತ್ರ ವಾಸ ಮಾಡ್ತಾ ಇದ್ದಾರೆ. ಆದ್ರೆ ವಿಭಕ್ತಿ ಕುಟುಂಬದಲ್ಲಿ ಸುಮಾರು 30ರಿಂದ 40 ಜನಗಳು ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಹೇಗೆ ಅಂದ್ರೆ ದೊಡ್ಡಪ್ಪ, ಚಿಕ್ಕಪ್ಪ, ತಾತ, ಅಜ್ಜಿ, ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು, ಹೀಗೆ ಎಲ್ಲರೂ ಕೂಡ ಸೇರಿ 20ರಿಂದ 30ರವರೆಗೂ ವಾಸ ಮಾಡ್ತಾ ಇದ್ರು. ಆದ್ರೆ ಈಗ ಅವಿಭಕ್ತ ಕುಟುಂಬಗಳನ್ನ ನೋಡ್ತೀವಿ. ಇದಾಗಿದೆ ವಿಶ್ವ ಕುಟುಂಬ ದಿನ.